ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಇವತ್ತು ನಾನು ಹೇಳಲಿಕ್ಕೆ ಹೊರಟಿರೋ ವಿಷಯ ಏನಂದರೆ, ಮಕ್ಕಳಿಗೆ ಸಮುದ್ರ ಸ್ನಾನ ಮಾಡಿಸೋದ್ರಿಂದ ಏನು ಉಪಯೋಗ ಇದೆ ಅಂತೇಳಿ ತಿಳಿಸ್ತಾ ಇದ್ದೇನೆ. ಪ್ರತಿನಿತ್ಯ ಏನು ಸಮುದ್ರ ಸ್ನಾನ ಮಾಡಿಸ್ಬೇಕು ಅಂತ ಇರಲ್ಲ, ಆದರೆ ವರ್ಷಕ್ಕೆ ಒಂದು ಸರಿನೋ ಎರಡು ಸರಿನೋ ಸಮುದ್ರ ಸ್ನಾನ ಮಾಡಿಸೋದ್ರಿಂದ ಮಕ್ಕಳಿಗೆ ಹಲವು ಉಪಯೋಗಗಳಿದೆ. ನಮ್ಮ ಕಡೆ ಹೆಚ್ಚಾಗಿ ಕರ್ಕಟಕ ಅಮಾವಾಸ್ಯೆ ದಿನ ಮನೆಯಲ್ಲಿ ಚಿಕ್ಕವರಿಂದ ದೊಡ್ಡವರಿಗೆ ಎಲ್ಲರೂ ಸಮುದ್ರ ಸ್ನಾನ ಮಾಡ್ತಾರೆ. ಸಮುದ್ರದ ನೀರಲ್ಲಿರುವಂಥ ಖನಿಜಾಂಶಗಳಿಂದ ನಮ್ಮ ದೇಹದಲ್ಲಿರುವಂಥ ಡೆಡ್ ಸ್ಕಿನ್ ಏನಿದೆ ಅದು ಸರಿಯಾಗುತ್ತೆ. ಅದಲ್ಲದೆ ಸಣ್ಣ ಪುಟ್ಟ ಚರ್ಮ ರೋಗ ಏನಾದರೂ ಬರುವಂಥದ್ದಿದ್ದರೆ ಅದು ಬರದ ಹಾಗೆ ತಡೆಯುತ್ತೆ. ಇನ್ನು ಎರಡನೇದಾಗಿ ಕ್ಯಾಲ್ಶಿಯಂ ಕೊರತೆಯನ್ನು ಇದು ಕಡಿಮೆ ಮಾಡುತ್ತೆ ಮತ್ತು ರಕ್ತ ಸಂಚಾರ ಸರಾಗವಾಗಿ ಆಗಲಿಕ್ಕೆ ಇದು ಸಹಾಯ ಮಾಡುತ್ತೆ. ಮೂರನೇ ಪಾಯಿಂಟ್ ಏನಂದರೆ, ಸ್ನಾಯು ಸೆಳೆತಗಳು, ಅಂದರೆ ಕೈ ಕಾಲು ಸೆಳೆತ ಇದ್ದರೆ, ಮೈ ಕೈ ನೋವಿದ್ದರೆ ಈ ನೀರಿನ ಸ್ನಾನ ಮಾಡೋದ್ರಿಂದ ಕಡಿಮೆ ಆಗುತ್ತೆ. ಹೆಚ್ಚಾಗಿ ಅಂದರೆ ಕೈಕಾಲು ನೋವಿದ್ದಾಗ ಉಪ್ಪಿನ ಶಾಖ ಕೊಡ್ತಾರೆ, ಅದನ್ನು ನೀವು ಗಮನಿಸಿರ್ಬೋದು ಮನೆಯಲ್ಲಿ. ಇನ್ನು ಧಾರ್ಮಿಕವಾಗಿ ಹೇಳೋದಾದರೆ, ಸಮುದ್ರ ಸ್ನಾನ ಮಾಡೋದ್ರಿಂದ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಹಾಗೆಯೇ ಸಮುದ್ರ ಸ್ನಾನದಿಂದ ಮಾನಸಿಕವಾಗಿ ನೆಮ್ಮದಿ ಸಿಗುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ಸಮುದ್ರ ಸ್ನಾನ ಮಾಡಬೇಕು ಅಂತ ಇಲ್ಲ, ಸಮುದ್ರದ ಹತ್ರ ಸ್ವಲ್ಪ ತಿರುಗಾಡಿದರೆ ಸಾಕಾಗುತ್ತೆ. ಅಲ್ಲಿನ ಗಾಳಿಗೆ ಹಾಗೆ ಅಲ್ಲಿ ಬರುವಂಥ ಅಲೆಗಳನ್ನು ನೋಡಿದರೆ ನಮಗೆ ಮಾನಸಿಕವಾಗಿ ನೆಮ್ಮದಿ ಸಿಗುತ್ತೆ. ಆದರೆ ಮಕ್ಕಳನ್ನು ಕರ್ಕೊಂಡು ಹೋದಾಗ ತುಂಬ ಜಾಗ್ರತೆ ವಹಿಸಿ, ಯಾಕಂದರೆ ಸಮುದ್ರದ ಅಲೆಗಳು ಯಾವಾಗ ಅಪ್ಪಳಿಸುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. Thank you. ಹೀಗೆ ಎಲ್ಲ ವೀಡಿಯೋಸ್ನ ನೋಡ್ತಾ ಇರಿ.